Kalaburagi ಜಿಲ್ಲೆಯಲ್ಲಿ ಕೋಲಿ ಕಬ್ಬಲಿಗ ಸಮಾಜ ಎಸ್ಟಿ ಮೀಸಲಾತಿಗಾಗಿ ಹೋರಾಟ ಹಮ್ಮಿಕೊಂಡು ಸ್ವಾಭಿಮಾನಿಗಳಿಂದ ಸೋಮವಾರರಂದು ಬೃಹತ್ ಪ್ರತಿಭಟನೆ ನಡೆಸಿದರು.
ಎಲ್ಲರೂ ನಾವ್ ಮಾತಾಡ್ಲತ್ತೀವಣ್ಣ, ನಾವು ಕುಂತದ್ದು ನಮ್ಮ ಭಿಕ್ಷೆ ಬೇಡ್ಲಕ್ ಬಂದಿಲ್ಲ, ನಮ್ಮ ಅಕ್ಕ ಹೇಳಕ್ ಬಂದಿಲ್ಲ. ನೋಡಮ್ಮ, ಜೋರಾಗಿ ಜನ ಡಿ ಸಿ ಮೇಡಮ್ ಮುಟ್ಟಬೇಕು. ಬೋಲೋ ಭಾರತ್ ಮಾತಾ ಕಿ. ನಿಜ ಶರಣ ಅಂಬಿಗ ಚೌಡಯ್ಯನವರಿಗೆ, ದಿವಂಗತ ವಿಕ್ಟರ್.
ಕಲಬುರಗಿ ನಗರದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಜನಸಾಗರ ಕಂಡುಬಂದಿತು. ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ, ಸಚಿವ ಪ್ರಿಯಾಂಕ್ ಖರ್ಗೆ, ಜಾರಕಿಹೊಳಿ ವಿರುದ್ಧ ಕೋಲಿ ಸಮಾಜದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭಗೊಂಡ ಹೋರಾಟ ರಾತ್ರಿ ಎಂಟೂವರೆವರೆಗೆ ನಡೆಸಿದರು.
ತೊಂಬತ್ತೊಂಬತ್ತರಲ್ಲಿ ಆ ಪದಗಳನ್ನು ನೀವೆಲ್ಲರೂ ಬಳಸಿ, ಅವರು ಬಳಕೆ ಮಾಡ್ಕೊಂಡು ನಾವು ಸೇರ ನಾವು ಸೇರಲ್ಲ, ನಾವು ಗಂಗಾಮತನೇ ಜಿಲ್ಲಾ ಸಂಘ ಅಂತ ಇಟ್ಕೊಂತೀವಿ ಆದ್ರೆ ದಯವಿಟ್ಟು ನೀವು ಕಬ್ಬಲಿಗ ಮತ್ತು ಅಂಬಿಗ ಎರಡೇ ಪದಗಳನ್ನ ಬಳಸಿ. ಈಗಾಗಲೇ ಒತ್ತಡ ಜಾಸ್ತಿ ಇದೆ, ಇನ್ನೂ ಬಹಳಷ್ಟು ಮಾತಾಡೋದಿದೆ. ನಾನು ರಾಜ್ಯ ಸರ್ಕಾರವನ್ನು ಇವ್ರ ಮುಖಾಂತರ ಆಗ್ರಹ ಮಾಡಕ್ ಇಷ್ಟ ಕೇಳಕ್ ಇಷ್ಟಪಡ್ತೀನಿ. ನಿಷಾದ್ ಅಂದ್ರೆ ಯಾರು? ರಾಮನನ್ನ ನದಿ ದಾಟಿಸ್ತಾರೆ ಯಾರು? ನಿಷಾದ್ ಸಮಾಜದವನೇ ವಾಲ್ಮೀಕಿ, ನಿಷಾದ್ ಸಮಾಜದವನೇ ಏಕಲವ್ಯ. ನಾವು ಅಲ್ಲಿ ವಾಲ್ಮೀಕಿ ಆಗಿದ್ರೆ ಇಲ್ಲಿ ಹಾಕಿಲ್ಲ, ಮಹಾರಾಷ್ಟ್ರದಾಗ ನಾವು ವಾಲ್ಮೀಕಿ ಆಗಿದ್ರೆ ಇಲ್ಲಿ ಹಾಕಿಲ್ಲ. ದಯವಿಟ್ಟು ನಾವೆಲ್ಲರೂ ವಾಲ್ಮೀಕಿ ಇದ್ವಿ, ಈ ದೇಶದ ಮೂಲ ನಿವಾಸಿಗಳಿದ್ವಿ. ವಾಲ್ಮೀಕಿ ಸಮಾಜದಲ್ಲಿ ಅಂಬಿಗರ ಚೌಡಯ್ಯ ಹುಟ್ಟ್ಯಾನ ಅನ್ನೋದನ್ನು ಕೂಡ ನೀವೆಲ್ಲರೂ ಕೂಡ ಮರೆಯದೆ ಪ್ರತಿ ಮನೆಯಲ್ಲೂ ಕೂಡ ವಾಲ್ಮೀಕಿಯನ್ನು ಇಡ್ರಿ, ಪ್ರತಿ ಮನೆಯಲ್ಲೂ ಕೂಡ ಏಕಲವ್ಯನ ಫೋಟೋ ನೀಡ್ರಿ. ಯಾಕಂದ್ರೆ ನಾವು ಆದಿವಾಸಿಗಳಿದ್ದೇವೆ. ಈ ರೀತಿಯಾಗಿ ಅನೇಕ ಬೇರೆ ಇದೆ, ಅದನ್ನ ಮಾತಾಡ್ತೀನಿ ನಾನು ಇಲ್ಲಿ.
ನಂತರ ಸಿಎಂ ಹಾಗೂ ಉಸ್ತುವಾರಿ ಸಚಿವರಿಂದ ಸೂಕ್ತ ಕ್ರಮದ ಭರವಸೆ ಸಿಕ್ಕ ನಂತರ ಹೋರಾಟ ಹಿಂಪಡೆಸಲಾಯಿತು ಎಂದು ಹೋರಾಟಗಾರ ಶಿವಕುಮಾರ್ ನಾಟಿಕರ್, ಎನ್ ರವಿಕುಮಾರ್, ಶೋಭಾ ಬಾಣಿ ಅವರು ಹೇಳಿದರು. ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ತಾತ್ಕಾಲಿಕವಾಗಿ ಹೋರಾಟ ಕೈಬಿಡಲಾಗಿದೆ. ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮತ್ತೆ ಹೋರಾಟ ನಡೆಸುವುದಾಗಿ ಶಿವಕುಮಾರ್ ನಾಟಿಕರ್ ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಸಮಾಜದ ಮುಖಂಡರು ಭಾಗವಹಿಸಿದ್ದರು. Lakshman Pawar, nine live news, Kalaburagi.